ಈ ನಗರ ಕೆಂಪೇಗೌಡರ ಕಾಲಕ್ಕೆ ಕೆರೆಗಳ ಆಗರ ಅಂತ ಹೆಸರು ಮಾಡಿತ್ತು. ಆದ್ರೆ ಸದ್ಯದ ಸ್ಥಿತಿಯಲ್ಲಿ ಕೆರೆಗಳ ದುಸ್ಥಿತಿ ನೋಡ್ತಾ ಇದ್ರೆ ಎಂಥವರಿಗೂ ವಾಕರಿಕೆ ಬರುತ್ತೆ. ಅದರಲ್ಲೂ ನಗರದ ಅತಿ ದೊಡ್ಡ ಕೆರೆ ಮತ್ತೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು ಟಿವಿ ನೈನ್ ವರದಿಯಿಂದ ಈಗ ಸರ್ಕಾರ ಎಚ್ಚೆತ್ತುಕೊಂಡಿದೆ.
ಕೆರೆಯ ತುಂಬಾ ಜೊಂಡು, ಮತ್ತೊಂದ್ ಕಡೆ ಕೊಳಚೆ ನೀರು. ನಗರದ Bellandur ಕೆರೆ ಮತ್ತೆ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು, ಕೊಳಚೆ ನೀರು ಕೆರೆಗೆ ಸೇರಿ ಅಧ್ವಾನ ಆಗೋಗಿದೆ. ಮತ್ತೆ ನಿರ್ಲಕ್ಷ್ಯಕ್ಕೆ ಒಳಗಾದ Bellandur ಕೆರೆ. ನಿರ್ಬಂಧವಿದ್ರೂ ಕೆರೆಗೆ ಬರ್ತಿದೆ ಕೊಳಚೆ ನೀರು. ನಗರದ ಜಲಸಂಪನ್ಮೂಲಗಳು ಪದೇ ಪದೇ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾನೇ ಇದೆ. ಅದರಲ್ಲೂ ಒಂಬೈನೂರು ಎಕರೆ ವ್ಯಾಪ್ತಿಯ ನಗರದ ಅತಿದೊಡ್ಡ ಕೆರೆ Bellandur ಕೆರೆಗೆ ಕೊಳಚೆ ನೀರು ಸೇರಿ ವಿಪರೀತ. Bellandur ಕೆರೆಗೆ ಕೊಳಚೆ ನೀರು ಹರಿಸದಿರಲು ನಿರ್ಬಂಧ ವಿಪರೀತ ನೊರೆ ಜೊಂಡು ತುಂಬಿಕೊಂಡಿದೆ. ರಾಷ್ಟ್ರೀಯ ಹಸಿರು ನ್ಯಾಯಾಧೀಕರಣ ಎನ್ಜಿಟಿ ಕೂಡ ಸ್ಥಳೀಯ ಪ್ರಾಧಿಕಾರಗಳಿಗೆ ಛೀಮಾರಿ ಹಾಕಿತ್ತು. ಅಲ್ಲದೆ ಪರಿಸರ ಸಚಿವ ಈಶ್ವರ್ ಖಂಡ್ರೆ ಸಹ ಕೆರೆ ಪರಿಶೀಲನೆ ಮಾಡಿ ಕೆರೆ ಅಭಿವೃದ್ಧಿ ಹಾಗೂ ನಿರ್ವಹಣೆ ಮಾಡಿ ಸೂಚನೆ ನೀಡಿದ್ರು. ಆದ್ರೆ ಇದ್ಯಾವುದೂ ಕಾರ್ಯರೂಪಕ್ಕೆ ಬಂದಿಲ್ಲ. ಹೋರಾಟಗಾರರು ಸರ್ಕಾರದ ವಿರುದ್ಧ ಕೆಂಡ ಕಾರ್ತಿದ್ದಾರೆ.
ಸಾವಿರದ ಐನೂರು ಕೋಟಿ ಒಂದ್ಸಲಿ, ಎಂಟುನೂರು ಕೋಟಿ ಒಂದ್ಸಲಿ, ಇನ್ನೂರು ಕೋಟಿ ಒಂದ್ಸಲಿ, ಮುನ್ನೂರು ಕೋಟಿ ಬಂತು ಅಂತ ಹೇಳಿ ಫಂಡ್ ರಿಲೀಸ್ ಆಗಿದೆ ಅಂತ ಹೇಳ್ತಾರೆ. ಇವ್ರು ಕೆಲಸ ಮಾಡ್ತಾ ಇಲ್ಲ. ಯಾಕಂದರೆ ಇದ್ರ ಬಗ್ಗೆ ಮಾತಾಡೋಕ್ಕೆ ನಮಗೆ ತುಂಬ ಹೇಸಿಗೆ ಆಗುತ್ತೆ. ಯಾಕಂದರೆ ಇದೇ ಈ Bengaluru ಹೃದಯ ಭಾಗದಲ್ಲಿರೋ ಕೆರೆ ಇದು. ಈ ನಮ್ಮ ಸರ್ಕಾರಗಳ ಕೈಯಲ್ಲಿ ಇದನ್ನು ಡೆವಲಪ್ಮೆಂಟ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಇನ್ನೆಷ್ಟು ಮಾತ್ರ ಸರ್ಕಾರಗಳು ನಮ್ಮ ರಾಜ್ಯದಲ್ಲಿ ಇರ್ಬೋದು.
Bellandur ಕೆರೆಗೆ ಕೊಳಚೆ ನೀರು ಹರಿಸದಿರಲು ನಿರ್ಬಂಧ ಹೇರಲಾಗಿದೆ. ಈ ನಿರ್ಬಂಧದ ಮಧ್ಯೆಯೂ ಈಗ ಮತ್ತೆ ಕೆರೆಗೆ ಕೊಳಚೆ ನೀರು ಬಿಡಲಾಗ್ತಿದೆ. ಜೊತೆಗೆ ರಾಸಾಯನಿಕಗಳು ಕೆರೆಗೆ ಸೇರಿದ್ದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಹಿಂದೆ ಇಲ್ಲಿ ಇಪ್ಪತ್ನಾಲ್ಕು ಮಾರ್ಷಲ್ಗಳು ನಿಗಾ ಇಡ್ತಿದ್ರು. ಆದ್ರೀಗ ಇಲ್ಲಿರೋದು ನಾಲ್ಕೇ ಮಂದಿ. ಇನ್ನು ಐವತ್ತಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ನಾಲ್ಕು ಮಾತ್ರ ಸಕ್ರಿಯವಾಗಿದ್ದು, ಅದೇನ್ ಅಭಿವೃದ್ಧಿ ಮಾಡ್ತಿದ್ದಾರೋ ಗೊತ್ತಾಗ್ತಿಲ್ಲ ಅಂತ ಸ್ಥಳೀಯರು ಅಸಮಾಧಾನಗೊಂಡಿದ್ದಾರೆ.
ಇವತ್ತು ಇಪ್ಪತ್ತು ನಾಲ್ಕು ಮಾರ್ಷಲ್ಗಳವ್ರು ಇದ್ದವ್ರು ಇವತ್ತು ನಾಲ್ಕು ಜನ ಮಾರ್ಷಲ್ ಇದ್ದಾರೆ. ಯಾಕಂದರೆ ಇವಾಗ ಇವಾಗ ಮಾರ್ಷಲ್ ಹೋದಾಗಿಂದ ಮತ್ತೆ ಗಾರ್ಬೇಜು ಅದಿದ್ದು ತಂದಾಕ್ತವ್ರೆ ಕೆರೆಗೆ. ಮತ್ತು ಇನ್ನೆಲ್ಲಿ ಸರ್ ಮತ್ತೆ ಇವರು ತಿರ್ಗಾ ಡೆವಲಪ್ಮೆಂಟ್ ಮಾಡೋದು? ಮತ್ತು ಸಿ ಸಿ ಕ್ಯಾಮ್ರಾಗಳು ಐವತ್ತ ನಾಲ್ಕಿದ್ವು, ಇವತ್ತು ಒಂದು ಕ್ಯಾಮ್ರಾ ವರ್ಕ್ ಆಗ್ತಾ ಇದೆ. ಇಲ್ಲಿರೋ ಸೊಳ್ಳೆಗಳಿಂದಾಗಿ ನಮಗೆ ಡೆಂಗು ಇವೆಲ್ಲ ಬರ್ತಾ ಇದೆ ಜನಗಳಿಗೆಲ್ಲರಿಗೂ. ಇವ್ರ ಕೈಯಲ್ಲಿ ಆದರೆ ಮಾಡ್ಬೋದು, ಇಲ್ಲ ಪ್ರೈವೇಟಿಗೆ ಕೊಟ್ಬಿಡಕ್ಕೆ ಹೇಳಿ. ಇವ್ರ ಕೈಯಲ್ಲಿ ಆಗಿಲ್ಲ ಅಂದರೆ.
ಟಿವಿ ನೈನ್ ಇಂಪ್ಯಾಕ್ಟ್ ಸರ್ಕಾರದಿಂದ ಕೆರೆ ಕನೆಕ್ಟ್ ಹಬ್ಬ.
ಕೆರೆಗಳ ಕುರಿತು ಟಿವಿ ನೈನ್ ನಿರಂತರ ವರದಿ ಮಾಡಿದ ಬಳಿಕ ಎಚ್ಚೆತ್ತುಕೊಂಡಿರೋ ಸರ್ಕಾರ ಕೆರೆಗಳ ಕುರಿತು ಜಾಗೃತಿ ಮೂಡಿಸಲು ಮುಂದಾಗಿದೆ. ಇದೇ ಮಾರ್ಚ್ ಹದಿನೈದರಂದು ನಗರದ ಶ್ರೀಗಂಧದ ಕಾವಲ್ ಕೆರೆಯಲ್ಲಿ ಕೆರೆ ಕನೆಕ್ಟ್ ಹಬ್ಬ ಎರಡು ಸಾವಿರದ ಇಪ್ಪತ್ತೈದನ್ನ ಆಯೋಜಿಸಲಾಗಿದ್ದು, ಕೆರೆಗಳ ಬಗ್ಗೆ ಅರಿವು ಮೂಡಿಸೋದು ಮತ್ತು ಅವುಗಳ ರಕ್ಷಣೆ ಬಗ್ಗೆ ಜವಾಬ್ದಾರಿಯನ್ನ ಜನರಿಗೆ ತಿಳಿಸೋ ಉದ್ದೇಶದಿಂದ ಕಾರ್ಯಕ್ರಮ ಆಯೋಜಿಸಲಾಗ್ತಿದೆ. Lakshmi Narasimha, T V nine, Bengaluru.